ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಇವತ್ತು ವಿಶೇಷವಾಗಿ ನಿಮಗೆ ಒಂದು ಮಾವಿನ ಹಣ್ಣನ್ನು ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ. ಅರ್ಧದಲ್ಲಿ ಏನಂದರೆ ಮರದ ಅರ್ಧದಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ನಿಮಗೆ ಮಾವಿನ ಮರದ ಇತಿಹಾಸವನ್ನು ನಾನು ತೋರಿಸ್ತಾ ಇದ್ದೇನೆ. ನೋಡಿ, ಯಾವ ರೀತಿ ಮರ ಇದೆ ಅಂತ ಹೇಳುವಂಥದ್ದನ್ನು ಇಲ್ಲಿ ಫ್ರಂಟ್ ಕ್ಯಾಮರಾಕ್ಕೆ ಬರ್ ನೋಡಿ. ಇಲ್ಲಿ ಮರ ಹತ್ಕೊಂಡು ಬರ್ತಾ ಇದ್ದೇನೆ ನಾನು. ಕಾಡು ಮಾವಿನ ಹಣ್ಣುಗಳು ಭಾಳಷ್ಟು ಖುಷಿ ನನಗೆ ಮಾತ್ರ ಅಲ್ಲ, ನಿಮಗೆ ಕೂಡ. ಯಾಕಂತಂದರೆ ಈ ಕಾಸಿ ಮಾವಿನ ಹಣ್ಣುಗಳು, ಹೈಬ್ರಿಡ್ ಮಾವಿನ ಹಣ್ಣುಗಳಿಗೆ ಕೇವಲ ಸಿಹಿ ಮಾತ್ರ ಇರುವಂಥದ್ದು, ಯಾವುದೇ ರೀತಿಯ ಫ್ರ್ಯಾಗ್ರೆನ್ಸ್ ಇರೋದಿಲ್ಲ. ಇಲ್ಲಿ ನೋಡಿ, ಮರದ ಕೆಳಗಡೆಯಿಂದ ಲ್ಯಾಡರ್ ಇಟ್ಕೊಂಡು, ಇಪ್ಪತ್ತಡಿಯ ಲ್ಯಾಡರ್ ಇಟ್ಕೊಂಡು ಇಲ್ಲಿ ಮೇಲ್ಗಡೆ ಬಂದಿದ್ದೇನೆ. ಮತ್ತು ಇನ್ನೊಂದು ಸಾಧಾರಣ ಒಂದು ಅರವತ್ತು ಅಡಿ ಎತ್ತರಕ್ಕೆ ನಾವು ಮೈ ಮಾವಿನಕಾಯಿ ಕೊಯ್ಲಿಕ್ಕೆ ಹೋಗಬೇಕು. ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡಿ, ಈ ದೊಡ್ಡ ಮರ, ಅತಿ ಎತ್ತರದ ಮರ, ಸುತ್ತೆಲ್ಲ ಕಾಡುಗಳು, ಗಿಡಗಳನ್ನು ತುಂಬಿಕೊಂಡಿರುವಂಥದ್ದು. ಮೇಲೆ ಮಾತ್ರ ಗಿಡಗಳಿಗೆ ಬಿಸಿಲನ್ನು ಪಡ್ಕೊಳ್ಳುವಂಥದ್ದು. ಇಲ್ಲಿ ನೋಡಿ, ಬಳ್ಳಿಯನ್ನು ನಾನು ತೋರಿಸ್ತಾ ಇದ್ದೇನೆ. ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಕೆಳಗಡೆಯಿಂದ ಕೊಯ್ಲಿಕ್ಕಿರುವಂಥ ದೋಟಿ ನೋಡಿ, ನಮ್ಮ ಪೆಪ್ಸಿ ಬಾಟ್ಲ್, ಪೆಪ್ಸಿ ಬಾಟ್ಲಿನ ತುದಿಯಲ್ಲಿದೆಯಲ್ಲ ನಿಮಗೆ ಮೆರಿಂಡಾ ಇದು ಬಾಟ್ಲಿ ನೋಡಿ, ತುದಿಯನ್ನು ಸ್ವಲ್ಪ ತು ಇದು ನೀರಿನ ಡ್ರಾಪಿನ ಶೇಪಲ್ಲಿ ಕಟ್ ಮಾಡ್ತೇವೆ ನಾವು. ಕಟ್ ಮಾಡಿ ಅದರ ಒಳಗಡೆ ಮಾವಿನಕಾಯಿಯನ್ನು ತೂರಿಸಿ ಎಳೆಯುವಂಥದ್ದು. ಒಮ್ಮೆಗೆ ಮೂರು ಮಾವಿನಕಾಯಿ, ನಾಲ್ಕು ಮಾವಿನಕಾಯಿಯನ್ನು ನಮಗೆ ಕೊಯ್ಲಿಕ್ಕಾಗ್ತದೆ. ಜೀರೋ ಪರ್ಸೆಂಟ್ ಖರ್ಚು ನಮಗೆ ಅದರಲ್ಲಿ. ಯಾವುದೇ ಹೊಸ ಕೊಯ್ಯುವ ಸಾಧನಗಳನ್ನು ಬೇಕಾಗಿರೋದಿಲ್ಲ. ಎರಡು ಲೀಟ್ರಿನ ಜ್ಯೂಸಿನ ಬಾಟ್ಲನ್ನು ಇದಕ್ಕೆ ಪೈ ಕೋಲಿಗೆ ಸಿಕ್ಕಿಸ್ಕೊಂಡು ಮಾಡಿರುವಂಥದ್ದನ್ನು. ಹೋಗುವ, ಇನ್ನು ಮೇಲಕ್ಕೆ ಹೋಗುವ, ಹೇಗೆ ಇದೆ ಅಂತ ಹೇಳುವಂಥದ್ದನ್ನು ಮತ್ತೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಮತ್ತಷ್ಟು ಮೇಲೆ ಟ್ವೆಂಟಿ ಪರ್ಸೆಂಟ್ ಎತ್ತರ ಮಾತ್ರ ನಾವು ಬಂದಿದ್ದೇವೆ, ಇನ್ನು ಮೇಲಕ್ಕೆ ಹೋಗಬೇಕು, ನೋಡೋಣಂತೆ. ನೋಡಿ ಫ್ರೆಂಡ್ಸ್, ಮರದ ತುದಿಗೆ, ತುತ್ತ ತುದಿಗೆ ಬಂದಿದ್ದೇನೆ. ಇದು ನಮ್ಮ ಅತ್ಯಂತ ಸಿಹಿಯ ಮಾವಿನ ಹಣ್ಣು. ಈ ಕಾಡು ಮಾವಿನ ಹಣ್ಣಿನಲ್ಲಿ ಅತ್ಯಂತ ಸಿಹಿ. ಇನ್ನೊಂದು ವಿಶೇಷತೆ ಏನಂದರೆ ಇದರ ಬಣ್ಣ ಬಿಳಿಯಾಗಿರುವಂಥದ್ದು. ಮಳೆಗಾಲ ಇದ್ದ ಕಾರಣ ಸ್ವಲ್ಪ ಹಳದಿ ಬಣ್ಣ ಬಂದಿದೆ. ಈ ವರ್ಷ ಮಳೆ ಬೇಗ ಬಂದಿದ್ದ ಕಾರಣ ಸ್ವಲ್ಪ ಸ್ವಲ್ಪ ಲೈಟಾಗಿ ಹಳದಿ ಬಂದಿದೆ. ಆದರೂ ಕೂಡ ವೈಟಿಶ್ ಫ್ರೂಟ್ ಇದು, ಬಹಳ ಸಿಹಿಯಾದದ್ದು. ನನ್ನ ಅನುಭವದಲ್ಲಿ ಸುಮಾರು ಮಾವಿನ ಕಾಡು ಮಾವಿನ ಹಣ್ಣುಗಳನ್ನು ನೋಡಿದೆ ನಾನು. ನನ್ನ ಅನುಭವದಲ್ಲಿ ಇಷ್ಟೊಂದು ಸಿಹಿಯಾದಂಥದ್ದು ಬ್ರಿಕ್ಸ್ ಮೀಟ್ರಲ್ಲಿ, ಬರೀ ನಾಲಿಗೆಯಲ್ಲಿ ಹೇಳುವಂಥದ್ದಲ್ಲ ನಾನು, ಬ್ರಿಕ್ಸ್ ಮೀಟ್ರಲ್ಲಿ ಮೂವತ್ತು ಬ್ರಿಕ್ಸ್ ಸ್ವೀಟ್ನೆಸ್ಸನ್ನು ಪಡ್ಕೊಂಡಿರುವಂಥ ಹಣ್ಣು. ಇನ್ನೊಂದು ಫೈಬರ್ಲೆಸ್, ನಾರು ರಹಿತವಾದದ್ದು. ನೀವು ಅದನ್ನು ಹೀಗೆ ಸ್ಮ್ಯಾಶ್ ಮಾಡಿ ಅದನ್ನು ಹಾಗೆ ತಿಂದುಬಿಡ್ಬೋದು. ಬಹಳ ರುಚಿಕರವಾದಂತಹ ಹಣ್ಣನ್ನು ನಿಮಗೆ ನೇರವಾಗಿ ಮರದಲ್ಲಿ ತೋರಿಸ್ತೇನೆ ನೋಡಿ, ಯಾವ ರೀತಿ ಮಾವಿನ ಹಣ್ಣುಗಳು ಮರದಲ್ಲಿ ಇದ್ದಾವೆ ಅಂತ ಹೇಳುವಂಥದ್ದನ್ನು. ಇದು ಕಾಡು ಮಾವು ನೋಡಿ, ಕಾಡಿನ ಸುತ್ತ ತುಂಬ ಮರಗಳನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನನ್ನ ಹಿಂದಿನಲ್ಲಿ ನೋಡಿ.
ಪಕ್ಕ ಕಾಡಿನ ಮಧ್ಯೆ ಮೇಲ್ಗಡೆ ಆಕಾಶ ಮಾತ್ರ ಕಾಣುವಂಥದ್ದು ಈ ಮರದ ಮೇಲ್ಗಡೆಗೆ. ಇದು ತುದಿಗೆ ಬಿಸಿಲು ಸಿಗುವಂಥದ್ದು ಹೇಳುವಂಥದ್ದು ಬ ಕೇವಲ ತುದಿಯ ಮೇಲಿನ ಎಲೆ ಗೆಲೆಗಳಿಗೆ ಮಾತ್ರ. ಆದರೂ ಕೂಡ ಇಲ್ಲಿ ಕಾಯಿಯನ್ನು ಇದು ಹೆಚ್ಚಾಗಿ ಪಡ್ಕೊಂಡಿರುವಂಥದ್ದು ವಿಶೇಷತೆ. ನೋಡಿ, ನಿಮಗೆ ನಾನು ಮತ್ತೆ ಫ್ರಂಟ್ ಕ್ಯಾಮರಾಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಇದು ನಮ್ಮ ಭವ್ಯ ಪರಿಸರದ ಮಧ್ಯದಲ್ಲಿ ಹಸಿರು ಹಾಸಿನ ಮಧ್ಯದಲ್ಲಿ ಬೆಳೆದಿರುವಂತಹ ಕಾಡು ಮಾವಿನ ಹಣ್ಣು ಇದು. ಇಲ್ಲಿ ನೋಡಿ, ನಾನು ತೋರಿಸ್ತೇನೆ. ತುಂಬ ಹಣ್ಣುಗಳನ್ನು ನಾನು ನಿಮಗೆ ತೋರಿಸಲಿಕ್ಕೆ ಹೋಗ್ತಾ ಇದ್ದೇನೆ. ನೋಡಿ, ಗೊಂಚಲು ಗೊಂಚಲು ಹಣ್ಣು ಬರುವಂಥದ್ದು, ಪ್ರತಿ ವರ್ಷ ಹಣ್ಣು ಬರುವಂಥದ್ದು. ನೋಡಿ, ಹಣ್ಣು ಮರಕ್ಕೆ ಹತ್ತಾನೆ ಡಮ್ಮ ಬಿದ್ದೋಯ್ತು. ಅಷ್ಟೊಂದು ಹಣ್ಣುಗಳನ್ನು ನೀವಿಲ್ಲಿ ಕಾಣಿಸ್ಕೊಳ್ಬಹುದು. ಇಲ್ಲಿ ನೋಡಿ, ಒಂದೊಂದು ಗೆಲ್ಲಿಗೆ ಒಂದು ಕೈಯಲ್ಲಿ ಕ್ಯಾಮ್ರಾ ಇಟ್ಕೊಂಡು ನೋಡಿ ಹಣ್ಣು ಬೀಳ್ತಾ ಇದ್ದಾವೆ. ಮರ ಹತ್ತ ಹಣ್ಣುಗಳು ಬೀಳ್ತಾ ಇರುವಂಥದ್ದನ್ನು ಇಲ್ಲಿ ಕಾಣಿಸ್ಕೊಳ್ಬೋದು ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದೊಂದು ಗೊಂಚಲನ್ನು ನೋಡ್ಕೊಳ್ಳಿ ನೀವು, ಯಾವ ರೀತಿ ಹಣ್ಣುಗಳನ್ನು ಬಿಟ್ಕೊಂಡಿದೆ ಅಂತ ಹೇಳುವಂಥದ್ದನ್ನು. ಇಲ್ಲಿ ನೋಡಿ, ನಾನು ಸ್ವಲ್ಪ ಕ್ಯಾಮ್ರಾವನ್ನು ಮೇಲ್ಗಡೆಗೆ ತೋರಿಸಿ ನೋಡಿ, ಎಷ್ಟೊಂದು ಹಸಿರು, ಎಷ್ಟೊಂದು ಸುಂದರವಾದಂಥ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಓ ಮೇಲ್ಗಡೆಗೆ ನೀವು ಅಬ್ಸರ್ವ್ ಮಾಡೋದಾದರೆ ಓ ಅಲ್ಲೇ ಗಡಾಯಿ ಕಲ್ಲನ್ನು ಕೂಡ ನಾನು ನಿಮಗೆ ತೋರಿಸಲಿಕ್ಕೆ ಇಷ್ಟಪಡ್ತೇನೆ. ನಾನು ಕಾಣಿಸುತ್ತಾ ನೋಡಿ, ಇಲ್ಲಿ ಗಡಾಯಿ ಕಲ್ಲನ್ನು ಬೆಳ್ತಂಗಡಿ ತಾಲೂಕಿನ ಹೆಮ್ಮೆಯ ಕಲ್ಲು ಇದು. ಇಲ್ಲಿ ಅದನ್ನು ತೋರಿಸ್ತಾ ಇದ್ದೇನೆ ನೋಡಿ. ಮತ್ತು ನಮ್ಮ ಪ್ರಕೃತಿಯನ್ನು ನೋಡ್ತಾ ನೋಡ್ತಾ ನೋಡಿ, ಅತ್ಯಂತ ದೊಡ್ಡದಾದಂತಹ ಮರ ಇಲ್ಲಿ, ಸುಂದರವಾದಂತಹ ರಮಣೀಯ ಕಾಡಿನ ಮಧ್ಯದಲ್ಲಿ ಇದು ಬೆಳೆದಿರುವಂಥದ್ದು, ಇಷ್ಟೊಂದು ಹಣ್ಣುಗಳನ್ನು ಕೊಡ್ತಾ ಇರುವಂಥದ್ದು ನೋಡಿ. ಮತ್ತೆ ನಾನು ಮೂಲ ಮರದ ಹತ್ರ, ಮೂಲ ಹಣ್ಣಿನ ಹತ್ರ ನಾನು ನಿಮಗೆ ಬರ್ತಾ ಇದ್ದೇನೆ ನೋಡಿ. ಇಲ್ಲಿ ನೋಡಿ ಹಣ್ಣುಗಳನ್ನು, ಕಾಯಿಗಳನ್ನು, ದೊಡ್ಡ ಗಾತ್ರದ ಕಾಯಿಗಳು ನೋಡಿ. ವಿಶೇಷತೆ ಏನಂದರೆ ಗೊಂಚಲು, ಒಂದೊಂದು ಕಾಯಿಗಳು ಕೂಡ ಇಲ್ಲಿ ನಿಮಗೆ ಇದು ನೋಡಿ ತುಂಬ ಹಣ್ಣುಗಳನ್ನು ಬರುವಂಥದ್ದು. ಇದರ ವಿಶೇಷತೆ ತುಂಬಾ ಸ್ವೀಟ್ ಅಂದರೆ ತುಂಬಾ ಸ್ವೀಟ್. ಬಾಕಿ ಎಲ್ಲ ಮಾವಿನಕಾಯಿಗಳಿಗೆ ಕೂಡ ಹುಳಿ ಅಂತ ಹೇಳುವಂಥದ್ದು ಒಂದು ಟೆನ್ ಪರ್ಸೆಂಟ್ ಆದರೂ ಇರ್ತದೆ. ಇದು ಹಾಗಲ್ಲ, ಪಕ್ಕಾ ಸಿಹಿಯಾಗಿರುವಂಥದ್ದು, ಪಕ್ಕಾ ಸಿಹಿ ಅನ್ನುವಂಥದ್ದು. ಕೇವಲ ಸಿಹಿಯನ್ನು ಮಾತ್ರ ಪಡೆದುಕೊಂಡಿರುವಂಥದ್ದು. ಇನ್ನು ಕಾಡು ಮಾವಿನಲ್ಲೇ ದೊಡ್ಡ ಹಣ್ಣು ಇದು, ಸಿಪ್ಪೆ ಸುಲಿದ್ಬಿಟ್ಟು ಹಾಗೆ ಇದನ್ನು ತಿನ್ಬೋದು. ಇಲ್ಲಿ ನೋಡಿ, ಮತ್ತೆ ತೋರಿಸ್ತೇನೆ ನೋಡಿ. ಹಾಂ, ನಿಮಗೆ ಗಡಾಯಿ ಕಲ್ಲನ್ನು ಇಲ್ಲಿ ಕಾಣ್ಬೋದು ನಿಮಗೆ ನೋಡಿ. ಮಧ್ಯದಲ್ಲಿ ಕಪ್ಪು ಬಣ್ಣದ ದೃಶ್ಯವನ್ನು ಕಾಣಿಸ್ತಾ ಇದ್ದೀರಲ್ಲ ನೀವು, ಅದು ಗಡಾಯಿ ಕಲ್ಲು ಅಂತ ಹೇಳುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆಯ ಟಿಪ್ಪು ಸುಲ್ತಾನ್ ತನ್ನ ಭದ್ರಕೋಟೆಯಾಗಿ ಇಟ್ಟುಕೊಂಡಿರುವ ಇಟ್ಟುಕೊಂಡಿದ್ದಂತಹ ಒಂದು ಕೋಟೆ ಇದು. ರಕ್ಷಣಾತ್ಮಕ ಜಾಗ ಆಗಿತ್ತು. ಇದಕ್ಕಿಂತ ಮುಂಚೆ ಇದಕ್ಕೆ ಜಮಲಾಬಾದ್ ಗಢ ಅಂತ ಹೇಳಿ ಆಯಿತು, ನರಸಿಂಹಗಢ ಅಂತ ಹೇಳಿ ಕರೀತಾ ಇದ್ದರು. ಇಲ್ಲಿ ನೋಡಿ, ಸುಂದರ ಮರವನ್ನು ನಾನು ನಿಮಗೆ ತೋರಿಸ್ತೇನೆ ನೋಡಿ.
ಇಲ್ಲಿ ನೋಡಿ ನಮ್ಮ ಮಾವಿನ ಮರವನ್ನು, ಮಾವಿನಕಾಯಿಯನ್ನು ನೋಡಿ ಮಧ್ಯದಲ್ಲಿ ಕಾಣಿಸ್ತಾ ಇದೆ ರೀ. ಸೊಪ್ಪು ಸೊಪ್ಪಿನ ಮಧ್ಯದಲ್ಲಿ ಕೂಡ ನೀವು ಇದನ್ನು ಬಗೆದು ನೋಡಿದ್ರೆ ಇಲ್ಲಿ ನೋಡಿ ಮಾವಿನಕಾಯಿಗಳೇ, ಸೊಪ್ಪುಗಳು ಕಂಡ ಬಟ್ ತುಂಬ ಇರುವ ಕಾರಣ ನಿಮಗೆ ಅದು ಕಾಣಿಸ್ತಾ ಇಲ್ಲ ನೋಡಿ. ಇದರ ಮಧ್ಯದಲ್ಲೆಲ್ಲ ಕಾಯಿಗಳನ್ನು ನೀವು ಕಾಣಿಸ್ಕೊಳ್ಬೋದು ನೋಡಿ. ಕಾಯಿಗಳು ಇಲ್ಲಿ ನೋಡಿ, ಇಲ್ಲಿ ಕಾಯಿಗಳು, ಮತ್ತೊಂದಷ್ಟು ಕಾಯಿಗಳು ನೋಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೊಂಚಲು ಗೊಂಚಲು ಕಾಯಿಗಳನ್ನು ನಾನು ತೋರಿಸ್ತಾ ಇದ್ದೇನೆ ನೋಡಿ. ಮಳೆ ಬಂದ ಕಾರಣ ಸ್ವಲ್ಪ ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು, ಯಾಕಂದರೆ ಬನ್ನಿ ನಿರಂತರ ಮಳೆ ಆಗ್ತಾ ಇತ್ತು, ಹಾಗಾಗಿ ಸ್ವಲ್ಪ ಬಣ್ಣ ಎಲೆ ಕಾಯಿಗಳಲ್ಲಿ ಕಲರ್ ಬಂದಿರುವಂಥದ್ದು. ಆದರೂ ಕೂಡ ಇದೊಂದು ಸುಂದರ ಮಾವಿನಕಾಯಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ನೋಡಿ. ಇನ್ನು ಇದ್ರ ವಿಶೇಷತೆ ಅಂತ ಅಂದರೆ ನಾನು ಬರೀ ಹಣ್ಣು ಸಿಹಿ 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 ಅಂತ ಹೇಳಿ ಹೇಳ್ತಾ ಇದ್ದೇನೆ ಅಷ್ಟೇ ಹೊರತು ಹೇಳಿದ್ದೇನೆ. ಇನ್ನು ವಿಶೇಷತೆ ಇದರದ್ದು, ಇದು ಮಾವಿನಕಾಯಿ ಇದೆಯಲ್ಲ, ಮಾವಿನಕಾಯಿ ಪಲ್ಯ ಉಪ್ಪಿನ ಉಪ್ಪಿನಲ್ಲಿ ಹಾಕಿಬಿಟ್ರೆ, ಉಪ್ಪು ನೀರಿನಲ್ಲಿ ಹಾಕಿಬಿಟ್ರೆ ಒಂದು ವರ್ಷವರೆಗೆ ಎರಡು ವರ್ಷವರೆಗೆ ಕೂಡ ಇದನ್ನು ಹಾಗೆ ಇಡಬಹುದು. ಇದನ್ನು ಉಪ್ಪು ನೀರಿನಲ್ಲಿ ಹಾಕಿದ ಉಪ್ಪು ನೀರಿನ ಮಾವಿನಕಾಯಿಯ ಪಲ್ಯ ತುಂಬ ರುಚಿಕರವಾಗಿರುವಂಥದ್ದು. ನಮ್ಮ ನಮ್ಮ ಎಸ್ಪೆಷಲಿ ನನ್ನ ಫೇವ್ರೆಟ್ ಒಂದು ಪಲ್ಯ ಕೂಡ ಇದು. ಅಷ್ಟೊಂದು ಸುಂದರ. ನಾನು ಕಂಪ್ಯಾರಿಟಿವ್ಲಿ ಇದಕ್ಕೆ ಕಂಪೇರ್ ಮಾಡುವಂಥ ಬೇರೆ ನನ್ನ ಮಾತ್ರ ಅಲ್ಲ, ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ ಸರ್ಕಲಲ್ಲಿ ಅಷ್ಟೇ. ಇದರಲ್ಲಿ ಫಸ್ಟಿಗೆ ಎಲ್ಲರೂ ಕೂಡ ಕೇಳ್ತಾರೆ, ನೀರು ಮಾವಿನಕಾಯಿ ಹಾಕುವಂಥ ಮಾವು ಹಣ್ಣು ಇದು ಕಾಯಿ ಬಂದಿದೆಯಾ, ಹೂ ಬಂದಿದೆಯಾ ಅಂತ ಹೇಳುವಂಥದ್ದು ಇದರ ಸ್ಪೆಷಾಲಿಟಿ. ಅಷ್ಟೊಂದು ಕೇಳಿಕೊಂಡು ತಿನ್ ಕೊಡುವಂಥ ಹಣ್ಣು ಇದು. ತುಂಬ ಸಿಹಿ, ತುಂಬ ರುಚಿ, ಜೊತೆಗೆ ಪಲ್ಯಕ್ಕೆ, ಜೊತೆಗೆ ಮಾವಿನ ಸಾರು, ಮಾವಿನ ಹಣ್ಣಿನ ಇದು ಪಲ್ಪು ಕೂಡ ಇದನ್ನು ಮಾಡಲಿಕ್ಕಾಗ್ತದೆ. ಮಲ್ಟಿಪರ್ಪಸ್ ಕಾಡು ಮಾವು. ಕಾಡು ಮಾವು ಅಂತ ಹೇಳಿದ ತಕ್ಷಣ ನಮಗೆ ಸಾಮಾನ್ಯವಾಗಿ ನೆನಪಾಗುವಂಥದ್ದು ಕಾಡು ಮಾವಿನಲ್ಲಿ ಒಂದಷ್ಟು ನಾರುಗಳು. ಇದು ತೀರಾ ನಾರು ರಹಿತ ಮಾವು. ಇದು ಸುಂದರವಾದಂತಹ ಮಾವುಗಳನ್ನು ನೀವು ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ, ಮತ್ತೆ ಮತ್ತೆ ತೋರಿಸ್ತಾ ಇದ್ದೇನೆ ನೋಡಿ, ಯಾವ ಥರ ಮಾವಿನಕಾಯಿ ಮರದಲ್ಲಿ ಬರ್ತದೆ ಅಂತ ಹೇಳುವಂಥದ್ದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಸುಂದರವಾದಂಥ ನೋಡಿ ಇಲ್ಲಿ ನಿಮಗೆ ಇನ್ನು ಕೆಳಗಡೆ ತೋರಿಸ್ತೇನೆ ನೋಡಿ, ಎಷ್ಟು ಆಳದಿಂದ ಎಷ್ಟು ಕೆಳಗಡೆಯಿಂದ ಬಂದಿದ್ದೇವೆ ಅಂತ ಹೇಳುವಂಥದ್ದನ್ನು ನಾನು ಸ್ವಲ್ಪ ನಿಮಗೆ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೇನೆ ನೋಡಿ. ನೆಲವನ್ನು ನಿಮಗೆ ಬಹುಶಃ ಬಿಸಿಲು ಕಾಣದಿರುವಷ್ಟು ಕೆಳಗಡೆಯಿಂದ ಬಂದಿದ್ದೇವೆ ನಾವು ಮೇಲಕ್ಕೆ ನೋಡಿ. ಜಸ್ಟ್ ಹಗ್ಗವನ್ನು ತೋರಿಸ್ತಾ ಇದ್ದೇನೆ ನೋಡಿ. ಹಗ್ಗದಲ್ಲಿ ಹಗ್ಗ ಇಷ್ಟು ಕೆಳಗಡೆಯಿಂದ ಬಂದಿದೆ, ಸುಮಾರು ಎಂಬತ್ತರಿಂದ ತೊಂಬತ್ತು ಅಡಿ ಎತ್ತರದಲ್ಲಿ ನಾವು ಬಂದಿರುವಂಥದ್ದು. ಸುಮಾರು ಇಪ್ಪತ್ತೈದು ಅಡಿಗೆ ಯಾವುದೇ ರೀತಿಯ ಬ್ರ್ಯಾಂಚಸ್ ಇಲ್ಲ ಈ ಮರಕ್ಕೆ. ಲ್ಯಾಡರ್ ಇಟ್ಕೊಂಡು ಏಣಿ ಇಟ್ಕೊಂಡು ಬಂದಿರುವಂಥದ್ದು ನೋಡಿ. ಸುಂದರವಾದಂಥ ಮಾವಿನ ಹಣ್ಣನ್ನು ಕೆಳಗಡೆ ಇಳಿದು ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೇನೆ ನೋಡಿ. ಗೊಂಚಲು ಗೊಂಚಲು ಕಾಯಿಗಳನ್ನು, ಕಾಡು ಮಾವಿನ ಕಾಯಿಗಳನ್ನು ಇಲ್ಲಿ ನಿಮಗೆ ಕಾಣಿಸ್ಕೊಳ್ಬೋದು. ಸುಂದರವಾದಂತಹ ಹಣ್ಣುಗಳು ಇವುಗಳು.
ಮತ್ತೆ ಕೆಳಗಡೆ ಹೋಗೋಣಂತೆ. ಫ್ರೆಂಡ್ಸ್, ಆ ಹಣ್ಣನ್ನು ಹೇಗಿದೆ ಅಂತ ಹೇಳಿ ತೋರಿಸ್ತೇನೆ ನೋಡಿ. ಇದು ಕಾಡು ಮಾವಿನ ಹಣ್ಣಾದರೂ ಕೂಡ ತುಂಬ ದಪ್ಪ ಇರುವಂಥದ್ದು ಇದರ ವಿಶೇಷತೆ. ಇನ್ನು ನೋಡಿ, ಬಹಳ ಸುಲಭವಾಗಿ ಬಾಳೆಹಣ್ಣಿನ ಸಿಪ್ಪೆ ಸುಲಿದಾಗೆ ಹಾಗೇನೆ ತೆಗೆದು ಬಿಡ್ಬೋದು ಇದನ್ನು. ನೋಡಿ, ಈ ಥರ ಬಹಳ ಇದಾಗಿರುವಂಥದ್ದು, ಬಹಳ ಸಾಫ್ಟ್ ಆಗಿರುವಂಥದ್ದು, ಫೈಬರ್ಲೆಸ್, ನಾರು ರಹಿತವಾಗಿರುವಂಥದ್ದು ಇದರ ವಿಶೇಷತೆ. ಹಣ್ಣು ಕೂಡ ತುಂಬ ಸ್ವೀಟ್. ನಾನು ತಿಂದಿದ್ರಲ್ಲಿ ಕಾಡು ಮಾವಿನ ಹಣ್ಣಿನಲ್ಲಿ ಅತ್ಯಂತ ಸಿಹಿಯಾಗಿರುವಂಥ ಹಣ್ಣಿದು. ಹಾಗಾಗಿ ತುಂಬ ಬಿಳಿ ಬಣ್ಣದಲ್ಲಿ ಈ ಹಣ್ಣು ಇರ್ತದೆ, ಹಳದಿ ಬಣ್ಣವನ್ನು ಪಡ್ಕೊಳ್ಳೋದಿಲ್ಲ. ಹಾಗಾಗಿ ಇದನ್ನು ನಾವು ಪೇರಳೆ ಮಾವು ಅಥವಾ ಸೀಬೆ ಮಾವು ಅಂತ ಹೇಳಿ ಕರಿತೀವಿ. ತುಂಬ ಸಾಫ್ಟು. ಮೂವತ್ತು ಬ್ರಿಕ್ಸು ಸಿಹಿ ಅಂದರೆ ಇದು ಬ ಮಾವಿನ ಹಣ್ಣಿನಲ್ಲಿ ಬಹಳ ವಿಶೇಷವಾಗಿರುವಂಥದ್ದು. ಜೊತೆಗೆ ಹುಳಿಯೇ ಇಲ್ಲದೆ ಇರುವಂಥದ್ದು, ಸ್ವಲ್ಪನೂ ಹುಳಿ ಇಲ್ಲ, ಝೀರೋ ಪಾಯಿಂಟ್ ಸವರ್. ಹಾಗಾಗಿ ತುಂಬ ರುಚಿಕರವಾಗಿದೆ, ಒಂಥರ ಪರಿಮಳನೂ ಕೂಡ ಬಹಳ ಚೆನ್ನಾಗಿದೆ. ಖಂಡಿತವಾಗಿಯೂ ಕೂಡ ಇದನ್ನು ನೆಡಲೇಬೇಕು. ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಏನಂದರೆ ಇದರ ಪಲ್ಯ ಇದೆ ಅಲ್ಲ, ಪಲ್ಯ ಇರ್ಬೋದು. ಉಪ್ಪು ನೀರಿನಲ್ಲಿ ಹಾಕ್ಕೊಂಡ್ರೆ ಒಂದು ವರ್ಷ ಎರಡು ವರ್ಷವರೆಗೆ ಕೂಡ ಕೆಡೋದಿಲ್ಲ. ಹಾಗೆ ಉಪ್ಪಿನಲ್ಲಿ ಇಂದ ತೆಗೆದುಬಿಟ್ಟು ಪಲ್ಯ ಎಲ್ಲ ಮಾಡಿದರೆ ಬಹಳ ಚೆಂದಾಗಿ ಅಡುಗೆ ಮನೆಯಲ್ಲಿ ಉಪಯೋಗ ಮಾಡಲಿಕ್ಕಾಗ್ತದೆ. ಖಂಡಿತವಾಗಿಯೂ ಕೂಡ ಹೊಸ ಹಣ್ಣುಗಳು, ಕಾಡು ಹಣ್ಣುಗಳು, ನಾಡು ಹಣ್ಣುಗಳನ್ನು ನೆಡ್ತಾ ಇರಿ. ನಿಮ್ಮ ಮನೆಯ ಮನೆ ಮಂದಿಯ ಆರೋಗ್ಯವನ್ನು ಕಾಪಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಮುಗಿಸ್ತೇವೆ. ನಮಸ್ಕಾರ.